ವೇಣುಗೋಪಾಲ್ ಹತ್ರ ಹೋಗ್ತಾ ಇದ್ದೀನಿ. ವೇಣುಗೋಪಾಲ್ ಸರ್, ಈಗ ಕಾಂಗ್ರೆಸ್ ವಕ್ತಾರ ಪ್ರಶ್ನೆಗಳನ್ನು ಕೇಳಿದ್ರಿ, ಇದು ಬಹಳ ಸರಿ ರಿಪೀಟ್ ಕೂಡ ಆಗಿದೆ. ಮತ್ತೊಂದು ಸರಿ ನಿಮ್ಗೆ ಕೇಳ್ತಾ ಇದ್ದೀನಿ, ನೀವು RSS ಸಂಘಟನೆ ದೇಶಭಕ್ತಿ, ರಾಷ್ಟ್ರ ಪ್ರೇಮವನ್ನು ಪ್ರತಿಯೊಬ್ಬರಲ್ಲೂ ಕೂಡ ಬಿತ್ತುವಂಥ ಒಂದು ಸಂಘಟನೆ ಅಂತ ಹೇಳ್ತೀರಿ, ಸಂಘ ಅಂತ ಹೇಳ್ತೀರಿ. ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಹೇಳಿದಂತಹ ಆ ಒಂದು ಸಂಘಟನೆ ಸದಸ್ಯರು ಮತ್ತೆಂಥ ನೀವು ದೇಶ ಪ್ರೇಮವನ್ನು ಸಾರೋಕೆ ಹೊರಟಿದ್ದೀರಿ, ನಿಮ್ಮ ಉದ್ದೇಶ ಏನು? ಅದರ ಜೊತೆಗೆ ಆ ಕೈಯಲ್ಲಿ ದಂಡ ಹಿಡಿಯೋದು, ಕೋಲು, ಅದರ ಸಂದೇಶ ಏನು ಸರ್? ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿನೇ ಸಿಕ್ಕಿಲ್ಲ.
ಸರ್, ಒಂದು ರಾಷ್ಟ್ರಗೀತೆ.
ಓಕೆ.
ರಾಷ್ಟ್ರಗೀತೆ ನಮ್ಮಲ್ಲಿ ನಮಗೆ ಒಂದೇ ಒಂದು ಇನ್ಸ್ಟೆನ್ಸ್, ನಮ್ಮ ಸ್ವಯಂ ಸೇವಕರು ಎಲ್ಲೂ ಹಾಡಿಲ್ಲ ಅಥವಾ ಅದನ್ನ ಹೇಳಕ್ಕೆ ಹಿಂದೆ ಹಿಂದೆ ಇರ್ತಾರೆ ಅನ್ನೋ ಒಂದೇ ಒಂದು ಎಕ್ಸಾಂಪಲ್ ಇಲ್ಲ ಒಂದೇ.
ಹ್ಞೂ ಹ್ಞೂ ಓಕೆ ಓಕೆ.
ಎರಡನೇದು ರಾಷ್ಟ್ರಧ್ವಜ. 2000 ಇಸ್ವಿ ತನಕ ರಾಷ್ಟ್ರಧ್ವಜದ ಒಂದು ಕಾನೂನಿತ್ತು.
ಹ್ಞೂ ಹ್ಞೂ
ಅದನ್ನ ನೀವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ನಲ್ಲಿ ಹಾರಿಸಬಾರ್ದು, ಆತರ ಒಂದು ಕೆಲವೊಂದು ನಿಬಂಧನೆಗಳನ್ನ ಇತ್ತು.
ಹ್ಞೂ
2000 ಫ್ಲಾಗ್ ಒಂದು ನಮ್ಮ ರಾಷ್ಟ್ರದ ಧ್ವಜದ ಬಗ್ಗೆ ಒಂದು ಆಕ್ಟ್ ತಂದ್ರು. ಅದಾದ ನಂತರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಧ್ವಜವನ್ನ, ಭಾರತದ ಧ್ವಜವನ್ನ ಹಾರಿಸಬಹುದು ಅನ್ನೋದನ್ನ ಹೇಳಿದ್ರು. ಆಗಿಂದ ಇವತ್ತಿನ ತನಕ ಪ್ರತಿ ಯಾವತ್ತು ಗಣತಂತ್ರ ದಿವಸ ಇರ್ಬೋದು ಅಥವಾ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆ ದಿನ ಸಂಘದ ಎಲ್ಲಾ ಕಚೇರಿಗಳಲ್ಲಿ ರಾಷ್ಟ್ರಧ್ವಜವನ್ನ ನಾವು ಹಾರಿಸಲಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಯ್ತಾ? ಮೂರನೇದು ರಿಜಿಸ್ಟರ್ಡ್ ಅಂತ ಒಂದು ಕೇಳಿದ್ರು.
ಹ್ಞೂ
ಈಗ ಸಂಘ ವಿವಿಧ ಸಂಘಟನೆಗಳಿದೆ ಸರ್.
ಹೌದು.
ಸಂಘಕ್ಕೆ ನೇರ ದುಡ್ಡು ಎಲ್ಲೂ ಬರಲ್ಲ ಸರ್. ನಾವು ಎಲ್ಲಾ ನಮ್ಮ ಒಂದು ಟ್ರಸ್ಟ್ ಇದೆ, ಆ ಟ್ರಸ್ಟ್ ನ ನಾವು ಏನು ಕಾನೂನಿನ ನಿಯಮ ಪ್ರಕಾರ ನಡೆಸ್ತಾ ಇದ್ದೀವಿ.
ಹ್ಞೂ
ನೀವು ಕೇಂದ್ರದಲ್ಲಿ ಕಾಂಗ್ರೆಸ್ ಹಲವಾರು ವರ್ಷದಿಂದ ಆಡಳಿತದಲ್ಲಿದೆ, ಅವ್ರು ಅವತ್ತೇ ಚೆಕ್ ಮಾಡಿ ನೋಡ್ಬೋದಾಗಿತ್ತು.
ಹ್ಞೂ ಓಕೆ.
ಇವತ್ತು ಸಹ ಎವ್ರಿಥಿಂಗ್ is open, ನಿಮಗೆ ಅದರಲ್ಲೇ ಚೆಕ್ ಮಾಡ್ಬೋದು ನೀವು. ಆ ನಮ್ಮ ಏನು ಟ್ರಸ್ಟ್ಗಳಿದೆ, ಎಲ್ಲಿಂದ ಹಣ ಬರುತ್ತೆ, ಯಾವ್ದಕ್ ನಾವು ವ್ಯಯ ಮಾಡ್ತೀವಿ, ನಮ್ಮ ಬಿಲ್ಡಿಂಗ್ ನ ಯಾವ್ದ್ರ ಹಣದಲ್ಲಿ ಕಟ್ತೀವಿ, ಸರ್ವವೂ ಸಹ it is a open book, ಅದನ್ನ ಚೆಕ್ ಮಾಡ್ಬೋದು.
ಹ್ಞೂ
ಈಗಲೂ ಸಹ
ಹ್ಞೂ
ಕರ್ನಾಟಕ ಸರ್ಕಾರ ಅವರ ಬರೆಯುವಂತ ಯಾವುದೇ ಒಂದು ಇಲಾಖೆಯಲ್ಲಿ ಈಗಲೂ ಸಹ ಅವರು ಅದನ್ನ ನೋಡಿ.
ಓಕೆ. ಹ್ಞೂ
ಇನ್ನೊಂದು ಸರ್, ದಂಡದ ಬಗ್ಗೆ ಮಾತಾಡ.
ಹೌದು.
ದಂಡ ನಮ್ಮ ಒಂದು ಕಾನ್ಫಿಡೆನ್ಸ್ ಅಷ್ಟೇ, ಅಂದ್ರೆ ನಮ್ಮ ಒಂದು ಆತ್ಮದ ಏನು ಧೈರ್ಯಕ್ಕೋಸ್ಕರ ಅಥವಾ ಒಂದು ನಮ್ಮ ಕಾನ್ಫಿಡೆನ್ಸ್ಗೋಸ್ಕರ ನಾವು ಇಟ್ಕೋತೀವಿ ಹೊರತು ಅದರಲ್ಲಿ ಇಲ್ಲಿ ತನಕ ನಮಗೆ ಒಂದೇ ಒಂದು ಇನ್ಸ್ಟೆನ್ಸ್ ತಾವು ತೋರಿಸಿ ದಂಡದ ಉಪಯೋಗದಿಂದ ನಾವು ಬೇರೆಯವರಿಗೆ ತೊಂದರೆ ಮಾಡಿದೀವಿ ಅನ್ನೋ ಒಂದೇ ಒಂದು ಪಥಸಂಚಲನದಲ್ಲಿ ನಾವು ಹೆಗಲ ಮೇಲೆ ಇಟ್ಟುಕೊಂಡು ಹೋಗುವ ದಂಡದಿಂದ ಬೇರೆಯವರಿಗೆ ತೊಂದರೆ ಮಾಡಿದೀವಿ ಅಂತ ಒಂದೇ ಒಂದು ಇನ್ಸ್ಟೆನ್ಸ್ ತೋರಿಸಿ ನಾವು ದಿಲೀಪ್ ಸರ್ ಆಗ್ಲಿ, ರಾಜಶೇಖರ್ ಸರ್ ಆಗ್ಲಿ, ಇವರು ಅದನ್ನ ತಿಳಿಸ್ಲಿ, ಆಗ ನಾನು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ.
ಆತ್ಮಸ್ಥೈರ್ಯ. ಹ್ಞೂ ಹೌದು. ಅಲ್ಲ, ಬಟ್ ಈಗ ದಂಡ ಏನಿದೆ ಅಲ್ಲ ಸರ್, ಸಾರ್ವಜನಿಕ ಪ್ರದೇಶಗಳಲ್ಲಿ ಹಂಗೆ ಹಿಡ್ಕೊಂಡು ಓಡಾಡೋದು ಭಯದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ಹೇಳಿ, ಅಂದರೆ ಒಂದು ರೀತಿ ಪ್ರಚೋದನಕಾರಿ ಅಥವಾ ದಾಳಿಯ ಸಂಕೇತ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಇಲ್ಲ, ನಾನು ಅದನ್ನೇ ತಮಗೂ ಹೇಳ್ತಿರೋದು ಸರ್. ಈಗ ಒಂದು ಸಮಾಜ, ಈಗ ಕೊಡವರು ಅವರ ಏನು ಡ್ರೆಸ್ ಇದೆ, ಅದರಲ್ಲಿ ಕೊಡವರು ಒಂದು ಸಾಂಕೇತಿಕವಾಗಿ ಒಂದು ಅವರ ಕಡಗವನ್ನು ಇಟ್ಕೊತಾರೆ, ಆಯುಧವನ್ನ ಇಟ್ಕೊತಾರೆ.
ಹ್ಮ್ ಹ್ಮ್
That is just for their, ಅದೊಂದು ಸಂಪ್ರದಾಯ, ಮತ್ತೆ ಅವ್ರಿಗೊಂದು ಆತ್ಮವಿಶ್ವಾಸ ಕೊಡುವಂತ ಒಂದು ಆಯುಧ ಅಷ್ಟೇ. ಆದ್ರೆ ಯಾವತ್ತೂ ಸಹ ಅದನ್ನು ಉಪಯೋಗ ಮಾಡೋದು ಅದೇ ತರ.
ಹ್ಮ್
ಅಂದ್ರೆ ಇದು ಅನೇಕ ಉದಾಹರಣೆ ನಾನು ಹೇಳೋದು ಸರ್, ಒಂದು ಉದಾಹರಣೆ ಕೊಡ್ಲಿ ಸರ್. ಪಥಸಂಚಲನದ ನಾವು ಇಟ್ಕೊಂಡಿರುವ ದಂಡದಿಂದ ಬೇರೆ ಒಂದು ಯಾವತ್ತಾದ್ರೂ ತೊಂದರೆ ಮಾಡಿದೀವ, ಎಲ್ಲಾದ್ರೂ ಪೊಲೀಸ್ ಅಲ್ಲಿ ಕೇಸ್ ಆಗಿದೆ ಅಥವಾ ಏನಾದ್ರೂ ನಮ್ಮಿಂದ ತೊಂದರೆ ಆಗಿದೆ ಅನ್ನೋದು ಹೇಳಿ.
ಹ್ಮ್ ಹ್ಮ್ ಕರೆಕ್ಟು, ನಿಜ ನಿಜ ಸರ್. ಅಲ್ಲ ಎಕ್ಸಾಂಪಲ್ ಕೊಟ್ಬಿಡಿ, ಎಕ್ಸಾಂಪಲ್ ಕೊಟ್ಬಿಡಿ.
ಅಲ್ಲ ಅಲ್ಲ, ಒಂದು ಪ್ರಭು ಅವರೇ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಲ್ಲ ಪ್ರಭು ಅವರೇ, ಒಂದೆರಡು ಉದಾಹರಣೆ ಕೊಟ್ಬಿಡ್ತೀನಿ.
ಅಲ್ಲ, ಏನಾಗಿದೆ? ಆ ದಂಡ ತಗೊಂಡು ಯಾರಿಗಾದ್ರೂ ಹೊಡೆದಿದ್ದು ಉದಾಹರಣೆ ಇದೆಯಾ? ಅಥವಾ ಬೆಂಕಿ ಹಚ್ಚಿದ ಉದಾಹರಣೆ ಇದೆಯಾ?
ಅಲ್ಲ ಅಲ್ಲ
ಬಾಂಬ್ ಹಾಕಿದ ಉದಾಹರಣೆ ಇದೆಯಾ?
ಎರಡು ಮೂರು ಉದಾಹರಣೆ ಹೇಳ್ಬಿಡ್ತೀನಿ, ಇದು ಉದಾಹರಣೆ ಕೊಟ್ಬಿಡ್ತೀನಿ ಪ್ರಭು ಅವರೇ.
ಅಥವಾ ಕಲ್ಲು ಹೊಡೆದಿದ್ದ ಉದಾಹರಣೆ ಇದೆಯಾ?
ಅಲ್ಲ ಅಲ್ಲ, ಒಂದು ನಿಮಿಷ, ಪ್ರಶ್ನೆಗೆ ಉತ್ತರ ಕೇಳ, ನನ್ನ ಪ್ರಶ್ನೆನೂ ಇದೆ ಮತ್ತೆ ಅವ್ರಿಗೆ. 2008-10ರಲ್ಲಿ ಮಂಗಳೂರಲ್ಲಿ ಪಬ್ಬು ಹೋಮ್ ಸ್ಟೇ ಅಟ್ಯಾಕ್ ಆಯಿತು, ಇದೇ ಇಟ್ಕೊಂಡಿದ್ರು. ಮತ್ತು ಬಿಜಾಪುರ ಸಿಂದಗಿಲಿ ಇವರ ಸಿಸ್ಟರ್ ಕನ್ಸರ್ನ್ VHP, Bajrang Dal ಮತ್ತು ಶ್ರೀರಾಮ್ ಸೇನೆ ಇಲ್ಲೀಗಲ್ ಆಗಿ ಟ್ರೈನಿಂಗ್ ಕೊಡ್ತಿದ್ದಾರೆ, ಇಲ್ಲೀಗಲ್ ಆಗಿ ಟ್ರೈನಿಂಗ್ ಕೊಡ್ತಿದ್ದಾರೆ ಅಲಾಂಗ್ ವಿತ್ ದಂಡ.
ಶ್ರೀರಾಮ್ ಸೇನೆ,
ಏನು ಮಾಡಕ್ಕೆ ಹೊರಟಿದ್ದಾರೆ? ಈ ದಂಡನೆ ಇಟ್ಕೊಂಡು, ಪಿಸ್ತೂಲು ಇಟ್ಕೊಂಡು ನಮ್ಮ ಗೌರಿ ಲಂಕೇಶು ಮತ್ತು ಕಲಬುರ್ಗಿ ಹತ್ಯೆಗಳಾಗಿದೆ, ದಾಬೋಳ್ಕರ್ ಪೂನಾದಲ್ಲಿ ಹತ್ಯೆಗಳಾಗಿದೆ.
ಹ್ಮ್ ಹ್ಮ್ ದಾಬೋಲ್ಕರ್, ಓಕೆ.
ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತಾರಲ್ಲ ಇವರ ಸಿಸ್ಟರ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳು, ಶ್ರೀರಾಮ್ ಸೇನೆ ಮತ್ತು ಮುಂತಾದ ಸಂಘಟನೆಗಳು. ಇದು ಇವತ್ತಿಗೂ 2024ರಲ್ಲಿ VHP ಮೇಲೆ, ಶ್ರೀರಾಮ್ ಸೇನೆ ಮೇಲೆ ಇವ್ರು ಹೇಳ್ತಾರೆ ನಮ್ಮ ಜೊತೆಲಿ ಇಲ್ಲ ಅವರು ಅಂತ, ನಮ್ಮ ಜೊತೆಲಿ ಇಲ್ಲ ಅಂತ ಹೇಳ್ತಾರೆ.
ಬರ್ತೀನಿ.
ಇದೇ BJP, ಇದು VHP, Shriram ಸೇನೆ, ವಿವಿಧ ಸಂಘಟನೆಗಳು 2024ರಲ್ಲಿ ಮತ್ತು ಹಿಂದಿನ ಹಲವು ವರ್ಷಗಳ ಹಿಂದೆನೂ ಕೂಡ ಇಲ್ಲೀಗಲ್ ಆಗಿ ಟ್ರೈನಿಂಗ್ಗಳು ಕೊಡ್ತಿದ್ದಾರೆ, ಪಿಸ್ತೂಲು ಬಂದೂಕುಗಳನ್ನ ಇಟ್ಕೊಂಡು. ಇದೇ ಸಂಘಟನೆಗಳು ಕಲಬುರಗಿ ಹತ್ಯೆ ಮತ್ತು ದಬೋಳ್ಕರು ಏನಪ್ಪ ಗೌರಿ ಹತ್ಯೆಯಲ್ಲೂ ಪಾಲ್ಗೊಂಡಿದ್ದಾರೆ.
ಓಕೆ,
ಇದಕ್ಕೆ ಪ್ರಶ್ನೆ ಉತ್ತರ ಏನೂ ಆಗಿಲ್ಲ, ನಾವು ಇದನ್ನ ಇಟ್ಕೊಂಡು ಅಂತಾರಲ್ಲ, ಆಗಿರೋದಕ್ಕೆ ಉತ್ತರ ಕೊಡ್ಲಿ.
ಎಸ್, ಖಂಡಿತ ಬರ್ತೀನಿ ಸರ್, ಬರ್ತೀನಿ. ರಾಜಶೇಖರ್ ಸರ್ ಈಗ ಅಲ್ಲ, ನಿಮ್ಮ ಸಂಘಟನೆಗಳು ಅಥವಾ ಸಮುದಾಯ ಏನಿದೆ, ನಿಮ್ಮನ್ನು ರಾಜಕೀಯವಾಗಿ ಕಾಂಗ್ರೆಸ್ ಬಳಸ್ಕೊಳ್ತಿದೆ ಅಂತ ನಿಮ್ಗೆ ಅನಿಸಿಲ್ವಾ?
ಸರ್ ಈಗ
ನೀವು ಯಾವುದೋ ಒಂದು ಕುಟುಂಬ ಮೆಚ್ಚಿಸ್ಲಿಕ್ಕೋಸ್ಕರ ನೀವು RSSನ ಟಾರ್ಗೆಟ್ ಮಾಡೋದು ಅಥವಾ ಇನ್ನೊಂದು ಸಂಘಟನೆ ಟಾರ್ಗೆಟ್ ಮಾಡೋದು ನಿಮ್ಗೆ ಹಂಗೆ ಅನಿಸ್ತಾ ಇಲ್ವಾ?
ಇಲ್ಲ ಸರ್, ನಾವು ಯಾರದೇ ಮೆಚ್ಚಿಸ್ಬೇಕು, ಕಾಂಗ್ರೆಸ್ ಮೆಚ್ಚಿಸ್ಬೇಕು, BJP ಮೆಚ್ಚಿಸ್ಬೇಕು ಅನ್ನೋದು ಏನು ಉದ್ದೇಶನೇ ಇಲ್ಲ. ನಮ್ಮದೇನೋ ಸಿದ್ಧಾಂತಗಳು, ಈ ದೇಶದ ಸಂವಿಧಾನ ರಕ್ಷಣೆ ಮಾಡಬೇಕು. ನೋಡಿ, ಈ ಕೋಲ್ ಹಿಡ್ಕೊಂಡಿರಲಿಂತ ಏನಾಗುತ್ತೆ, ಜನಗಳಿಗೆ ಭಯ ಹುಟ್ಟುತ್ತೆ, ಭಯ ಹುಟ್ಟುತ್ತೆ. ಇವ್ರು ಏನು ಹೊರಟಿದ್ದಾರೆ ಜನಗಳಿಗೆ ಬರೀ ಹಿಂದುತ್ವ ಹಿಂದುತ್ವ ಅಂತ ಎಲ್ಲಿದ್ದಾರೆ? ಇವತ್ತು ದಲಿತ ಸಮುದಾಯಗಳು ಓಣಿಗಳಿಗೆ ಹೋಗ್ಬಿಟ್ಟು ಕಷ್ಟ ಸುಖಗಳು ಯಾರಾದರೂ ಕೇಳಿದಾರಾ?
ನಿಜ.
ಯಾರು ಕೇಳಿಲ್ಲ. ಮೊನ್ನೆ BR Gavai ಅವ್ರ ಮೇಲೆ ಬೂಟು ಎಸೆದಾಗ ಎಲ್ಲೋಗಿತ್ತು ಇವ್ರ ಸಂಘಟನೆ? ಎಲ್ಲಿ ಅಡ್ಕೊಂಡಿತ್ತು ಹೇಳ್ರಿ ಇವ್ರನ್ನ. ಎಷ್ಟೋ ನೋಡಿ ಮೊನ್ನೆ ರೀಸೆಂಟಾಗಿ ಇದು ಎಷ್ಟೋ ಕಡೆ ಗುಂಡಿಯಲ್ಲಿ ಬಿದ್ದು ಸಾವಾಗೋಯ್ತು. ಇದ್ರ ಬಗ್ಗೆ ಯಾರಾದರೂ ಧ್ವನಿ ಎತ್ತಾರ, ಹೋರಾಟ ಮಾಡ್ತಾರ? ಎಲ್ಲ ಬೀದಿಗಳಲ್ಲಿ ಒಂದು ಕನ್ನಡ ಪರವಾಗಿ ಧ್ವನಿ ಸಂಘಟನೆಗಳು ಇವ್ರೇನಾದರೂ ಧ್ವನಿ ಎತ್ತಾರ? ಸುಮ್ಮನೆ ಶಾಲ್ಗಳು ಹಾಕೋತಾರೆ, ದಂಡ ಹಿಡ್ಕೋತಾರೆ. ಇವ್ರು ಏನು ಇನ್ ಫಸ್ಟ್ ಆಫ್ ಆಲ್ ಇವರು ಸಂಘಟನೆ ರಿಜಿಸ್ಟ್ರೇ ಇಲ್ಲ, ನಮ್ಮ ರಿಜಿಸ್ಟ್ರ್ ಇಲ್ಲ ಸಂಘಟನೆ.
ಅಂದ್ರೆ ಅವ್ರು
ನಾವು ಬೇಕಾದರೆ ತೋರಿಸ್ತೀವಿ, ನಮ್ಮ ಹತ್ರ ಪ್ರಾಮಾಣಿಕವಾಗಿ ರಿಜಿಸ್ಟ್ರ್ ಮಾಡಿದ್ದೀವಿ, ದೇಶದ ಕಾನೂನುಗಳಲ್ಲಿ ಪಾಲನೆ ಮಾಡ್ತಾ ಇದ್ದೀವಿ, ಕರೆಕ್ಟಾಗಿ ರಿಜಿಸ್ಟ್ರ್ ಮಾಡ್ಕೊಂಡು ತೋರಿಸ್ತಾ ಇದ್ದೀವಿ. ನೋಡಪ್ಪ, ನಮ್ಮ ಸಂಘಟನೆ ಇಷ್ಟು ಜನಗಳಿದ್ದೀವಿ, ಇಷ್ಟು ಜನಗಳ ಒಂದು ಊಡು ಬಿಟ್ಟು ನಮ್ಮ ಸಂಘಟನೆ ಇಷ್ಟ ಈ ಥರ ವ್ಯವಸ್ಥೆದಲ್ಲಿ ಇದೆ ಅಂತ ನಾವು ಹೇಳಕ್ಕೆ ಹೊರಟಿದ್ದೀವಿ. ಇವ್ರೇನು ಬರೀ ಕೋಲುಗಳು ಹಿಡ್ಕೊಂಡು ಸಣ್ಣ ಸಣ್ಣ ಮಕ್ಕಳಿಗೆ ತಿಳುವಳಿಕೆ ಎಲ್ಲ ಅವ್ರಿಗೆ ಪೆನ್ ಕೊಡುವ ಜಾಗದಲ್ಲಿ ಈ ಗನ್ನು ಕೊಡೋದಾಗಲಿ ಮತ್ತು ಕೋಲ್ಗಳು ಕೊಡೋದು ಯಾಕೆ ಮಾಡ್ತಾರೆ ಇವರು? ಅದಕ್ಕೆ ಈ ಜನಗಳು ಇವರು ಹೇಳ್ತಾರೆ 225 ಕಡೆ ನಾವು ಎಲ್ಲ ಕಡೆ ರಾಲಿ ಮಾಡಿದ್ರ. ಹೌದು, ರಾಲಿ ಮಾಡಿದ್ರ ಸ್ವಾಮಿ, ನೀವೇನು ಹೊರಟಿದ್ರ, ಏನಕ್ಕೋಸ್ಕರ? ಈಗ ನೋಡಿ, ದೇಶ ಬಸೇವ್ ಅಂತ ಹೇಳ್ತಾರೆ.
ಅಲ್ಲ, ರಾಷ್ಟ್ರ ಸೇವೆ ದೇಶಭಕ್ತಿ ಅಂತ ಹೇಳ್ತಾರಲ್ಲ.
ಎಲ್ಲಿನ ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಧ್ವಜಗಳು ನಿಮ್ಮ ಇದರಲ್ಲಿ ಧ್ವಜನೇ ಹಾರಿಸಲ್ಲ, ರಾಷ್ಟ್ರಗೀತೆನೇ ಹೇಳಲ್ಲ, ಸುಮ್ಮನೆ ಹೇಳೋಕ್ಕೆ.
ಸುಮ್ಮನೆ ಸುಖ ಸುಮ್ಮನೆ ಸುಳ್ಳು ಹೇಳ್ಬಾರ್ದು ದಯಮಾಡಿ.
ಸ್ವಾಮಿ, ನಾವು ಹೇಳ್ತೀವಿ ಕೇಳಿ, ನಾವು ಒಂದು ನಿಮಿಷ ಕೇಳಿ, ನಾವು ಬಸವನಗುಡಿಯಲ್ಲಿರೋದು.
ಅಲ್ಲ, ವಿತ್ ಆಲ್ ರೆಸ್ಪೆಕ್ಟ್ ನಾವು ನಿಮ್ಗೆ ಹೇಳ್ತಾ ಇದೀವಿ. ಅಲ್ಲ, ವಿತ್ ಆಲ್ ರೆಸ್ಪೆಕ್ಟ್ ನಾವು ನಿಮ್ಮನ್ನು ಸಹ ಗೌರವಯುತವಾಗಿಯೇ
ಹೌದು,
ನಾವು ಇಲ್ಲ ರೀ, ಒಂದು ನಿಮಿಷ ತಡ್ರಿ, ಒಂದು ನಿಮಿಷ ತಡ್ರಿ, ಬಸ್ ಇಲ್ಲ, ಒಂದು ನಿಮಿಷ
ಕಾಣ್ತಾ ಇದೀವಿ. ದಯಮಾಡಿ ಸುಳ್ಳು ಸುಳ್ಳಾದ್ರೆ ಹೇಳ್ಬೇಡಿ, ಸುಳ್ಳು ಸುಳ್ಳು ಹೇಳ್ಬೇಡಿ.
ಅಲ್ಲ
ತಡ್ರಿ,
ಈಗ RSS ನ
ಅಲ್ಲ
ಒಂದು ನಿಮಿಷ ತಡ್ರಿ,
ಮುಖ್ಯಸ್ಥರು ನಿಮಗೆ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ, ಸುಳ್ಳು
ಸರ್, ಈಗ ನೀವು
ಇಲ್ಲ ಒಂದು ನಿಮಿಷ ಕೇಳತ್ತಿ
ಸುಳ್ಳು ಹೇಳ್ಬೇಡಿ ದಯಮಾಡಿ.
ಅಲ್ಲ ರಾಜಶೇಖರ್ ಸರ್, ಈಗ ನೀವು ಕಾಂಗ್ರೆಸ್ ಪಕ್ಷದ ಕೈಗೊಂಬೆ ಆಗಿದ್ದೀರಿ, ಕೈಗೊಂಬೆ ಕೆಲಸ ಮಾಡ್ತಾ
ಕೇಳಿ. ಈಗ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ,
ದಯಮಾಡಿ ನಿಮ್ಮ ಇಂಡಿಪೆಂಡೆಂಟ್ ಆಗಿ ನಿಮ್ಮ
ಇದ್ದೀರಿ.
ಇಲ್ಲ ಒಂದು ನಿಮಿಷ ಸರ್.
ಅಜೆಂಡಾ ಹೇಳಿ ಸರ್. ನೀವು ಹೋರಾಟ ಮಾಡ್ತಾ ಇರೋದಕ್ಕೆ ಅಥವಾ ಪಥಸಂಚಲನ
ಬಸವನಗುಡಿಯಲ್ಲಿ ಸರ್,
ಅಲ್ಲ, ನೀವೇನ್ ಸಂದೇಶ ಕೊಡ್ತಾ ಇದ್ದೀರಿ?
ಮಾಡ್ತಾ ಇರೋದಕ್ಕೆ ಕಾರಣ ಹೇಳಿ ದಯಮಾಡಿ.
ಖಡ್ಗ ಬೇಕು, ಗನ್ ಬೇಕು, ನೀವೇನ್ ಸಂದೇಶ ಕೊಡ್ತೀರಾ ಹಾಗಾದ್ರೆ?
ಸರ್ ಇಲ್ಲ, ಬಸವನಗುಡಿಯಲ್ಲಿ ನಾವು ಇಷ್ಟು ವರ್ಷ ಇದ್ದೀವಿ ಸರ್. ಒಂದು ಎಲ್ಲ ದೇವಸ್ಥಾನಗಳು ಚೆನ್ನಾಗಿ ರೂಪಪ್ರವೇಶಗಳಾಗಿದ್ದಾರೆ. MLA ಅವರು ದಲಿತರಿಗೋಸ್ಕರ ಒಂದು ಯಾವುದಾದ್ರೂ ಒಂದು ಜಾಗ, ಒಂದು ವ್ಯವಸ್ಥೆಗಳು, ಒಂದು ವ್ಯವಸ್ಥೆ ಏನಾದರೂ ಚಿಂತನೆಗಳು ಮಾಡಿದಾರ ಇವರು?
ಹೌದು ಸರ್, ದಲಿತರು ಸಮಸ್ಯೆಯಲ್ಲಿದ್ದಾರೆ. ಕಾಂಗ್ರೆಸ್ ದಲಿತರ ಪರವಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ.
ದಲಿತರ ಓಟ್ಗಳು ಬೇಕು, ದಲಿತರ
ಹೌದು,
ಈಗ ದಲಿತ ಸಂಘಟನೆಗಳು 2ನೇ ತಾರೀಕು ಪಥಸಂಚಲನ ಮಾಡಕ್ ಹೋಗ್ತಾ ಇದ್ದಾರಲ್ವಾ, ಇದಕ್ ಮುಂಚೆ ಯಾವತ್ ಪಥಸಂಚಲನ ಮಾಡಿದ್ರು?
ಮಕ್ಕಳು ಬೇಕು, ದಲಿತರ ವಿಚಾರಗಳು ಬೇಕು. ಹಣ ಕಾಸು ಕೊಟ್ಟು, ದುಡ್ಡು ಕಾಸು ಕೊಟ್ಟು ಇವ್ರನ್ನ ದುರ್ಬಳಕೆ ಮಾಡಿ. ಇವ್ರೆ, ನಾನು ಮಾತಾಡ್ಬೇಕಾದ್ರೆ ನೀವು
ಇದಕ್ ಮುಂಚೆ ಯಾವತ್
ಒಂದು
ಸುಮ್ಮನೆ ಇರಬೇಕು, ನೀವು ಸುಮ್ಮನೆ ಇರಬೇಕು.
ದಯಮಾಡಿ ಹೇಳಿ ಸರ್, ದಯಮಾಡಿ ಹೇಳಿ, ಯಾವತ್
ನಾನು ಕೇಳ್ತೀನಿ, ಅವ್ರು
ನೀವು
ಪಥಸಂಚಲನ ಮಾಡಿದ್ರು ಹೇಳಿ
ಕೇಳ್ತೀನಿ
ಹೋರಾಟಗಳು ಬಂದು ಮಾಡಿಲ್ಲ, ನಾವು
ಸರ್. ನೀವು ಇದಕ್ಕಿಂತ ಮುಂಚೆ ಇದು
ಈಗ
ಹೋರಾಟಗಳು
ಈ
ಸರ್, ಅದೇ
ಮಾಡಿದೀವಿ,
ಪಥಸಂಚಲನದ ಸಂಸ್ಕೃತಿ ಹೊಸದಲ್ವಾ?
ಕೇಳ್ತಾ ಇದ್ದೀನಿ,
ನಾವು ಹೋರಾಟ ಮಾಡಿದೀವಿ, ನಮಗೆ ಗೊತ್ತಿದೆ ಈ ದೇಶದ
ಈ ಪಥಸಂಚಲನ ಅಂತಕ್ಕಂಥ ಸಂಸ್ಕೃತಿ ಹೊಸದಲ್ವಾ?
ಓಕೆ.
ಕಾನೂನುಗಳು ಏನನ್ನೋದು ಗೊತ್ತಿದೆ.
ಇದನ್ನ ಯಾಕೆ ಈಗ ಯಾಕೆ ಬರ್ತಾ ಇದೆ 2ನೇ ತಾರೀಕು ಪಥಸಂಚಲನದ ಸಂಸ್ಕೃತಿ?
ರೇ ಸ್ವಾಮಿ ಬನ್ರಿ, ನಮ್ಮ ಏರಿಯಾಗಳ ಬನ್ರಿ, ನಮ್ಮ ಓಣಿಗಳ ಬನ್ರಿ.
ಈಗ ದಲಿತ ಸಂಘಟನೆಗಳಿಗೆ ಮೇಲೆ ನಮಗೆ ಗೌರವ ಇದೆ ಸರ್, ದಲಿತರ ಪರವಾಗಿ ಹೋರಾಟ ಮಾಡ್ತಿದ್ದಾರೆ.
ಇವತ್ತು ಹಂಗೆ ಇದೆ. ನಾವು ಕಾಂಗ್ರೆಸ್ ಪರವಾಗಿಲ್ಲ ಸ್ವಾಮಿ, ಕಾಂಗ್ರೆಸ್ ಪರವಾಗಿಲ್ಲ, ನಾವು
ಆದ್ರೆ ಈ ಪಥಸಂಚಲನದ ಸಂಸ್ಕೃತಿ ಈಗ ಯಾಕೆ ಬರ್ತಾ ಇದೆ ಅಂತಕ್ಕಂಥದ್ದು ನಮ್ಮ
ಎಸ್,
ದೇಶದ
ಪ್ರಶ್ನೆ.
ಓಕೆ, ಖಂಡಿತ ಬರ್ತೀನಿ ಸರ್.
ಕಾನೂನುಬದ್ಧವಾಗಿ ಪರವಾಗಿದ್ದೀವಿ.